ಏನು ನಿಮ್ಮಿಂದ ನಾವು, ನಮ್ಮಿಂದ ನೀವು, ಅಂದ್ರೆ ಸಹಕಾರ, ಒಬ್ರಿಗೊಬ್ರು ಸಹಕಾರ ಇದ್ರೇನೆ ಈ ಸಹಕಾರ ಸಂಘಗಳು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನೋಡಿ, ಈಗ ನಾನು ಬಂದು ಇನ್ನೂ ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಾದ್ಮೇಲೆ ನಾನು ಎಲ್ಲಾ ಶಾಖೆನಲ್ಲೂ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಫಸ್ಟು ಬುಕ್ಕಾಪಟ್ಟಣದಲ್ಲಿ ಮಾಡಿದೆ, ಸೆಕೆಂಡ್ ಬರ್ಗೂರ್ನಲ್ಲಿ ಮಾಡಿದೆ, ಇವತ್ತು ಇಲ್ಲಿ ಕಂಡಿದ್ದೀನಿ. ಹಂಗೆ 8 ಶಾಖೆನಲ್ಲಿ 8 ಮೀಟಿಂಗ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಒಂದು ನಂಬಿಕೆ ಬರ್ಬೇಕು ಗ್ರಾಹಕರಿಗೆ, ಏನು ಅವ್ರ ಕುಂದುಕೊರತೆಗಳೇನು, ಅವರಿಂದ ನಮ್ಗೇನು ತೊಂದರೆ ಆಗ್ತಾ ಇದೆಯಾ ಬ್ಯಾಂಕ್ನಲ್ಲಿ, ನಮ್ಮ ಗ್ರಾಹಕರು ನಮ್ಮ ಬ್ಯಾಂಕಿನ ನೌಕರರಿಂದ ಏನಾರ ತೊಂದರೆ ಆಗುತ್ತಾ, ಅಥವಾ ಇನ್ನೇನಾದ್ರೂ ನಿಮ್ಗೆ ಒಂದು ಸೌಲಭ್ಯಗಳನ್ನ ನಾವು ನಮ್ಮಿಂದ ಏನಾದ್ರೂ ನಿಮ್ಗೆ ಆಗ್ಬೋದಾ, ಅವನ್ನೆಲ್ಲ ಕೇಳೋದಕ್ಕೆ ಬಂದಿದ್ದೀವಿ ನಾವು. ಈಗ ಏನಂದ್ರೆ ಒಬ್ಬೊಬ್ಬರಾಗಿ ನೀವು ನಿಂತು, ಇಲ್ಲ ನೀವು ಇಂಥದ್ ಮಾಡಿ, ಇಂಥದ್ ಬಿಡಿ, ಇಂಥದ್ ಮಾಡಿದ್ರೆ ಒಳ್ಳೇದು ಅಂತ. ಈಗ ನಾವು ಬೆಳಗಾಂಗೆ ಟೂರ್ಗೆ ಹೋಗಿದ್ವಿ. ಬೆಳಗಾಂ ಟೂರ್ಗೆ ಹೋದಾಗ ಏನಾಯ್ತು, ಅಲ್ಲಿ ಸ್ವಲ್ಪ ನೀರಾವರಿ ಜಾಸ್ತಿ ಅಲ್ಲಿ, ಯಾಕಂದ್ರೆ ಚಾನಲ್ ಏರಿಯಾ, ಅಲ್ಲಿ ಕಬ್ಬು ಬೆಳೆ ಅದು ಇದು ಸಂಪೂರ್ಣ ಬಹಳ ನೀಟಾಗಿ ಇದು ಮಾಡ್ಕೊಂಡು ಸಂಘ ಬೀರ್ಲಿಂಗೇಶ್ವರ ಅಂತಂದ್ಬಿಟ್ಟು ಒಂದು ಬೀರೇಶ್ವರ ಅಂತ ಮಾಡಿದ್ದಾರೆ ಅವರು. ಅಣ್ಣ ಸಾಹೇಬ್ ಜೊಲ್ಲೆ ಅಂತಂದ್ಬಿಟ್ಟು ಅವ್ರ ಹೆಂಡ್ತಿನೂ MLA, ಅವರು ಮಿನಿಸ್ಟರ್ ಆಗಿದ್ದರು, ಶಶಿಕಲಾ ಜೊಲ್ಲೆ. ಅಲ್ಲಿ ಏನಾಗಿದೆ ಅಂತಂದ್ರೆ ಅವರು ನಾಲ್ಕೇ ಜನ, ಅವ್ರ ತಂದೆ, ಅವ್ರ ಮಕ್ಕಳು, ಆಯಮ್ಮ. ಇನ್ನು ಸುಮ್ಮನೆ ನಮ್ಮ ಖರ್ಚಿಗೆ ನಮ್ಗೆ ಬೇಕಾದನ್ನ ಡೈರೆಕ್ಟರ್ ಮಾಡ್ಕೊಂಡು ಹೋಗೋದು ಅಷ್ಟೇ. ಅವ್ರು. ಅಲ್ಲೇನ್ ನೋಡಿ ಇಷ್ಟು ಎಲ್ಲ ಹೊರ ರಾಜ್ಯದಲ್ಲಿ ಮಾಡಿದ್ದಾರೆ ಅವರು. ಗೋವಾ, ಮಹಾರಾಷ್ಟ್ರ ಮತ್ತೆ ಕರ್ನಾಟಕ ಒಟ್ಟು 223 ಬ್ರಾಂಚ್ ಮಾಡಿದ್ರು.
ಸಿರಾದಲ್ಲೂ ಒಂದಿದೆ, ಸಿರಾದಲ್ಲೂ ಒಂದು ಮಾಡಿದ್ದಾರೆ.
ಆ ಅದೇ ಸರ್, ಅದು ಸೇರಿ ಇನ್ನ 223 223 ಮಾಡಿ.
ಅದೇ ಸಿರಾದಲ್ಲೂ.
ಯಾಕೆ ಅಂತಂದ್ರೆ ಅವರ ಮಾಡೋದಕ್ಕೆ ಮೇಯ್ನ್ ಅಲ್ಲಿ ವ್ಯವಸಾಯ, ವ್ಯವಸಾಯದಿಂದ ಲಾಭ ಬಂದಿರ್ತಕ್ಕಂಥದ್ದನ್ನ ಹಣಗಳನ್ನ ಇಡೋದಕ್ಕೆ, ಮಾಡೋದಕ್ಕೆ, ಸಾಲ ತಗೊಳ್ಳೋದಕ್ಕೆ ಬಹಳ ಅನುಕೂಲ ಆಗ್ತಕ್ಕಂಥ ಒಂದು ಇರುತ್ತೆ. ಆಮೇಲೆ ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಒಂದು ಸೂಪರ್ ಮಾರ್ಕೆಟ್ಗಳು ಮಾಡಿದ್ದಾರೆ. ಸೂಪರ್ ಮಾರ್ಕೆಟ್ ಮಾಡಿದಾಗ ನಾವು ಇಲ್ಲಿ ಮಾಡ್ಬೋದು. ಈಗ ಇದ್ರ ಮೇಲೆ ಒಂದು ಸೂಪರ್ ಮಾರ್ಕೆಟ್ ಮಾಡ್ಬೋದು. ಯಾಕಂದ್ರೆ ಗ್ರಾಹಕರಿಗೆ ಅನುಕೂಲ ಆಗ್ಲಿ. ನಾವ್ ಯಾಕಂದ್ರೆ ಹೆಚ್ಚಿನ ಬೆಲೆ ಇಟ್ಕೊಂಡು ಮಾರಲ್ಲ, ಗೊತ್ತಾಯ್ತಾ? ಅದು ಗ್ರಾಹಕರಿಗೆ ಸಿಗ್ಲಿ ಅನ್ನೋ ಒಂದು ಉದ್ದೇಶ ನಾವು ಈಗ ಯೋಜನೆಗಳು ಹಾಕೊಂಡಿದ್ದೀನಿ. ನಾನು ಮದ್ಗಿರಿನಲ್ಲಿ 1 ಕೋಟಿ ಕೊಟ್ಟು ಒಂದು ಆಸ್ತಿ ತಗೊಂಡಿದ್ದೀನಿ. ಎಲ್ಲಿ ಈ ಹನುಮಂತ ನಗರದಲ್ಲಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ವಿ ಕಟ್ಟೋದಕ್ಕೆ. ಅದು ಒಂದು 3-4 ತಿಂಗಳೊಳಗೆ ಅದು ಪ್ರಾರಂಭ ಆಗೋಗ್ತದೆ. ಆಮೇಲೆ ತೋವಿನಕೆರೆನಲ್ಲೂ ಒಂದು ಸೈಟ್ ತಗೊಂಡಿದ್ವಿ, ಅಲ್ಲೂ ಅದೇ ಮೇನ್ ಕಾರಣ ನೀವು. ಅದರಲ್ಲೂ ನಾವು ಇಲ್ಲಿ ಪಟ್ನಾಯಕನಹಳ್ಳಿ ಬಗ್ಗೆ ನಾವೇನು ಹೇಳ್ಕೋಬೇಕಂದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕು. ಇಲ್ಲಿ ಅಶ್ವತ್ಥಪ್ಪ ಮಾಸ್ಟರ್ ವ್ಯವಸ್ಥಾಪಕರು ಏನಿದ್ದಾರೆ, ಅವರು ಬಹಳ ನಿಷ್ಠೆಯಿಂದ ಶ್ರದ್ಧೆಯಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಗ್ರಾಹಕರಿಗೂ ತೊಂದರೆ ಇಲ್ಲ.
ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೂ ಹಂಗೆ ಇವರು ಅಷ್ಟೇ, ನಮ್ಮ ನೌಕರರು ಏನಿದ್ದಾರೆ, ಕ್ಯಾಶಿಯರ್ ಇರ್ಬೋದು, ಅಕೌಂಟೆಂಟ್ ಇರ್ಬೋದು, ಇನ್ನು ಕ್ಲರ್ಕ್ಗಳಿರ್ಬೋದು, ಏನೇ ಇರ್ಬೋದು, ಅವರೆಲ್ಲರೂ ಸಹ ಗ್ರಾಹಕರಿಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾ ಒಳ್ಳೆಯ ರೀತಿಯಲ್ಲಿ ನಮ್ಗೆ ಅವ್ರ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲನ ಅವ್ರ ಗ್ರಾಹಕರಿಗೆ ತೊಂದರೆ ಕೊಡದಂತೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಯಾಕೆ ಈಗ ಈ ಗ್ರಾಹಕರ ಸಭೆಯನ್ನ ಮಾಡಿದ್ದು ಅಂತಂದ್ರೆ, ನಿಮ್ಮ ಕುಂದು ಕೊರತೆಗಳನ್ನ ನಾವು ಕೇಳ್ಬೋದು, ಕುಂದು ಕೊರತೆಗಳನ್ನ ಕೇಳ್ಬೋದು. ಆಮೇಲೆ ನಿಮ್ಮ ಒಂದು ಅಡ್ವೈಸ್ ಏನು ಇನ್ನೂ ಮಾಡಿರೆ, ಏನು ಹೆಚ್ಚಿನದಾಗಿ ನಿಮ್ಮ ಕಡೆಯಿಂದ ಒಂದು ಸಲಹೆಯನ್ನು ಕೊಟ್ಟರು ಇನ್ನೂ ಬಹಳ ಉತ್ತಮನೇ ಅದು. ಏನು ಇನ್ನು ಏನನ್ನ ಮಾಡೋದಿದೆಯಾ, ನಾವು ಏನೋ ಇಷ್ಟೇ ಮಾಡಿದ್ಕೆ ನಾವು ನಂದಲ್ಲ, ನಿಮ್ಮ ಸಲಹೆಗಳಲ್ಲೂ ಕೆಲವರಲ್ಲಿ ಇರ್ತದೆ. ನಾವೇ ದೊಡ್ಡವರು, ನಾವೇ ಎಲ್ಲ ತಿಳ್ಕೊಂಡಿದೀವಿ ಅಂತ ಹೇಳಲ್ಲ. ನಿಮ್ಮ ಸಲಹೆಗಳು ಸಹಕಾರಗಳು ನಾವು ಕೇಳಬೇಕಾಗುತ್ತೆ. ಆದ್ರಿಂದ ನಾವು ಇಲ್ಲಿ ಇದು ಸಭೆನ ನಡೆಸಿರೋ ಉದ್ದೇಶ ಇಷ್ಟೇನೆ. ನಾವು ಪಟ್ಟನಾಯಕನಹಳ್ಳಿ ಶಾಖೆ ಬಗ್ಗೆ ನಾವು ಏನು ಹೇಳಕ್ ಬರಲ್ಲ. ಯಾಕೆಂತಂದ್ರೆ ನಂಬರ್ 1 ಟೌನ್ ಬಿಟ್ರೆ ಇಲ್ಲೇ ಪಟ್ಟನಾಯಕನಹಳ್ಳಿ. ಇವತ್ತು ಬರೀ 15 ಕೋಟಿ ಬಂಗಾರದ ಒಂದು ಲೋನ್ ಕೊಟ್ಟವ್ರು ಅಂದ್ರೆ ಎಷ್ಟು ಮಟ್ಟಿಗೆ ನಡೀತದೆ ಲೆಕ್ಕ? 16 ಕೋಟಿ ಆಗೈತಿ ಇವತ್ತು.
ನ್ಯಾಷನಲೈಸ್ ಬ್ಯಾಂಕ್ ಆ ಲೆವೆಲ್ಗೆ ಹೋಗಲ್ಲ.
ನ್ಯಾಷನಲ್ ಬ್ಯಾಂಕ್ ಇವತ್ತು ಕೆನರಾ ಬ್ಯಾಂಕ್ ಆಗಲಿ, ಇನ್ನೊಂದು ಸಿಂಡಿಕೇಟ್ ಬ್ಯಾಂಕ್ ಆಗಲಿ ಈ ವಹಿವಾಟ ನಡೆಸಕ್ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಗ್ರಾಹಕರ ಅತ್ಯುತ್ತಮ ಸೇವೆ ಹಾಗೂ ನಮ್ಮ ಬ್ಯಾಂಕ್ನವರಿಂದನೂ ಆಗ್ತಾ ಇರೋದ್ರಿಂದ ಇಲ್ಲಿ ಅತ್ಯುತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಸ್ವಂತ ಕಟ್ಟಡ ಮಾಡಿದ್ದು ನನ್ಗೆ ಬಹಳ ಒಳ್ಳೇದಾಯ್ತು. ಅದೇನೇ ಎಲ್ಲರಿಗೂ ನಂಬಿಕೆ ಬರ್ಬೇಕು ಆ ಊರಲ್ಲಿ ಅಂತಂದ್ಬಿಟ್ರೆ ಒಂದು ನಮ್ಮ ಸ್ವಂತ ಕಟ್ಟಡ ಮಾಡ್ಲೇಬೇಕು. ಕಟ್ಟಡ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಬಹಳ ತೊಂದರೆ ಆಗುತ್ತೆ. ಅವಾಗ ಅದು ಜನರಲ್ಲಿ ನಂಬಿಕೆ ಬರಲ್ಲ, ನಂಬಿಕೆ ಬರಲ್ಲ, ನಂಬಿಕೆ ಬರಲ್ಲ, ಒಂದು ಹೋಗ್ತದೆ. ಇಂಥ ವಾರಿ ಯೋಸ್ ಬ್ಯಾಂಕ್ ಆದ್ವೋ, ಏಸ್ ಫೈನಾನ್ಸ್ ಆದ್ವೋ, ಯೋಸು ಚೀಟಿ ಫಂಡ್ಗಳಾದ್ವೋ, ಎಲ್ಲ ಟೋಪಿ ಹಾಕೊಂಡು ಹೋಗ್ಯವ್ರೆ, ಇದು ಟೋಪಿ ಹಾಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು ಬರಬಾರ್ದು. ಹಾಗಾಗಿ ನಿಮ್ಮೆಲ್ಲ ಸಹಕಾರದಿಂದ ಈ ಒಂದು 8 ಶಾಖೆಗಳು ಅತ್ಯುತ್ತಮ ನಡೀತಿದೆ. ಸ್ವಲ್ಪ ಕೊರಟಗೆರೆ ತೋವಿನ.
ಮಾಸ್ಟರ್ ಯಾವಾಗಲೂ ನಾವು ಮ್ಯಾನೇಜರ್ಗೆ ನಾವು ಮಾಸ್ಟರ್ ಅಂತಲೇ ಕರೀತಾ ಇರ್ತೀವಿ ನಾವು ಅಶ್ವತ್ಥಪ್ಪರಿಗೆ. ಸಂಸ್ಥಾಪಕ ಕಾರ್ಯಕಾರಿ ಮಂಡಳಿಯಲ್ಲಿ ಮೊನ್ನೆ PL Ramachandrappa ಅವರು, ಎ ನಾಗರಾಜಣ್ಣವರು, doctor S Manjunath, BK Manjunath, SK ದಾಸಪ್ಪನವರು ಅಂತ ಒಳಗೊಂಡ, BJ ಕರಿಯಪ್ಪನವರು ಅಂತ ಒಳಗೊಂಡಂತ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆಯಲು ಮೂಲ ಕಾರಣವು ಮೊನ್ನೆ ಸದಸ್ಯರ ಒಂದು ಸಪೋರ್ಟ್ ಏನಿದೆಯೋ ಆ ಸಪೋರ್ಟ್ನಿಂದನೇ ನಮ್ಮ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲೇ, ಇಡೀ ಕರ್ನಾಟಕ ರಾಜ್ಯದಲ್ಲಿನೇ ಪತ್ತಿನ ಸಹಕಾರ ಸಂಘದಲ್ಲಿ ಟಾಪ್ 1 ಅಲ್ಲಿ ಇದೀವಿ ನಾವು. ಇದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ಮಾನ್ಯ ಸದಸ್ಯರುಗಳೇ. ಇಷ್ಟು ವಹಿವಾಟುಗಳು, ಇಷ್ಟು ಸಂಸ್ಥೆಗಳು, ನೌಕರ ವರ್ಗ ಇರ್ಬೋದು, ಪಿಗ್ಮಿ ಸಂಗ್ರಾಹಕರು ಇರ್ಬೋದು, ಇವನ್ನೆಲ್ಲ ಒಳಗೊಂಡಂತ ಸಂಸ್ಥೆ. ಯಾರಾದ್ರೂ ಸದಸ್ಯರು ನಮ್ಮಲ್ಲಿ ಬಂದು ವ್ಯವಹಾರಿಕವಾಗಿ ಮಾಡ್ತೀರಿ ಅಂದ್ರೆ ನಾನು, ನೀವೆಲ್ಲ ಹಳಬರು ಮಸ್ತಾಗಿದ್ದೀರಾ ಇಲ್ಲಿ. ಅವಾಗ ಶಿರಾಕ್ಕೆ ಬಂದು ನೀವು ನಮ್ಮಲ್ಲೇ ಬಿಸ್ನೆಸ್ ಮಾಡಿದ್ದೀರಾ. ಡಾಕ್ಟರ್ ಎಸ್ ಮಂಜುನಾಥ್ ಅವಾಗ ಸುಮಾರು ಅವರು 20 ವರ್ಷ ಕಾರ್ಯಕಾರಿ ಮಂಡಳಿಯಲ್ಲಿದ್ರು.
ಅದಕ್ಕೆ ಮೂಲ ಕಾರಣಕರ್ತರಾದಂಥ ಎಸ್.ಕೆ. ದಾಸಪ್ಪನವರು ಪ್ರಾರಂಭ ಮಾಡಿದಂಥ ಸಂಸ್ಥೆ. ಕನಕದಾಸರ ಹೆಸರಿನಡಿಯಲ್ಲಿ ನಾವು ಸಂಸ್ಥೆಯನ್ನ 22/2/2002ರಲ್ಲಿ ಕಟ್ಟಿ ಬೆಳೆಸಿರು. ಆ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರಾಗದಂತ ಡಾಕ್ಟರ್ ಎಸ್ ಮಂಜುನಾಥ್ ಅವರು ಆಗಿದ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನ ನಾನು CEO ಆಗಿ ಕೇಳ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದಂತ ಹಳೆಯ ಸದಸ್ಯರುಗಳು, ದಯವಿಟ್ಟು ಆಮೇಲೆ ಬೇರೆ ಯಾರು ನಾನು ಯಾಕಂದ್ರೆ ಹುಡುಗರ ಹೆಸರುಗಳು ಗೊತ್ತಿರಲ್ಲ, ನಮ್ಮ ಪಾತ್ಲಿಂಗಪ್ಪ ಮೇಷ್ಟ್ರು ಇರ್ಬೋದು, ಅಜ್ಜಲಿಂಗಪ್ಪ ಇರ್ಬೋದು, ಗೋಪಿನಾಥ್ ಅಣ್ಣವರು, ಅಶ್ವತ್ಥ ಅಣ್ಣಯ್ಯ, ನಮ್ಮ ಅಣ್ಣ, ಆಮೇಲೆ ರಂಗನಾಥಪ್ಪನವರು ಇರ್ಬೋದು, ನಮ್ಮ ಲತೀಫ್ ಇವರು ಇರ್ಬೋದು, ಚಂದ್ರು ಅವರೆಲ್ಲ, ಕುಮಾರು, ಲಿಂಗರಾಜು, ಈ ತರದವರೆಲ್ಲ ಹೆಚ್ಚಿಗೆ. ಯಾಕಂದ್ರೆ ನಮ್ಗೆ ಸಂಪರ್ಕ ಇದ್ದಿದೆ ಅವರೇ ಜಾಸ್ತಿ. ದಾಸಣ್ಣ ಜೊತೆ ನಾವು ಬರ್ತಿದ್ವಿ ನಾವು ಅವಾಗ. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ಒಂದು ಎಂಜಾರಪ್ಪನವರು ಇವರೆಲ್ಲ ಸಹಕಾರ ಜಾಸ್ತಿ ಚೆನ್ನಾಗಿ ಸಿಕ್ಕಿದ್ಕೆನೆ ಪಟ್ನಾಯನಹಳ್ಳಿ ಗ್ರಾಮದಲ್ಲಿ ಇವತ್ತು ಹೇಳ್ತೀನಿ, ನಾವು ಶಿರಾಕಿನ್ನ ಜಾಸ್ತಿ ವ್ಯವಹಾರ ನಡೀತಾ ಇರೋದು ವ್ಯವಹಾರಿಕವಾಗಿ ಪಟ್ನಾಯನಹಳ್ಳಿನಲ್ಲೇ ನಡೀತಾ ಇರೋದು. ಅಂದ್ರೆ ಸಹಕಾರ ಕೊಟ್ಕೊಂಡು ಉತ್ತಮ ಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ಸದಸ್ಯರಿಂದ ಒಂದು ದೂರು ಬರ್ದಲ್ಲೇನೆ ಅಚ್ಚುಕಟ್ಟಾಗಿ ಕರ್ಕೊಂಡು ತಗೊಂಡು ಹೋಗ್ತಾ ಇದಾರೆ ರಥನ. ಅಂದ್ರೆ ಇದು ಇವತ್ತು ನೋಡ್ರಿ, ನನಗೆ ಯಾರೋ ಸುಮಾರು ಜನ ನಮ್ಮ ಸ್ನೇಹಿತರುಗಳು ಹೇಳ್ತಾ ಇರ್ತಾರೆ, ಅಂದ್ರೆ ನಮ್ಮ ಸ್ನೇಹಿತರಂದ್ರೆ ನಮ್ಮ ಕುರುಬ ಜನಾಂಗದಲ್ದರೆ ಬೇರೆ ಹೇಳ್ತಾ ಇರ್ತಾರೆ, ಪಟ್ನಾಯನಹಳ್ಳಿ ಎಂಟ್ರಿ ಹಾಕಿದಂಗೆ ಎಂತ ಬ್ಯಾಂಕ್ ಮಾಡಿದಾರೆ ನೀವು, ಅಬ್ಬಬ್ಬ ನೋಡಕ್ ಸಂತೋಷ ಆಗ್ತೈತೆ ಕಣೆ ಅಂತ. ನಾವು ಮಾಡಿಲ್ಲ, ಸದಸ್ಯರು ಮಾಡಿರೋದು, ಸದಸ್ಯರಿಂದ ಸದಸ್ಯರಿಗಾಗಿ ಮಾಡಿರ್ತಕ್ಕಂಥ ಸಂಸ್ಥೆ. ಹಾಗಾಗಿ ಅವರ ಒಂದು ವಹಿವಾಟಿನಿಂದ, ಸದಸ್ಯರ ಸಹಕಾರದಿಂದ ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಹೋಗಲು ಮೂಲ ಕಾರಣ ಆಗಿದೆ ಅಂತ. ಇಲ್ಲಿ ಎರಡನೇ ಶಾಖೆ ಓಪನ್ ಮಾಡಿದ್ಮೇಲೆ ಮತ್ತೆ ಬರ್ಗೂರ್ನಲ್ಲಿ 2014ರಲ್ಲಿ ಪ್ರಾರಂಭ ಮಾಡಿ 2022ರಲ್ಲಿ ಬಿಲ್ಡಿಂಗ್ನೇ ಕಟ್ಟಿವಿ ಅಲ್ಲೂ ಅಷ್ಟೇನೆ. ಬುಕ್ಕಾಪಟ್ಟಣದಲ್ಲಿ ಅತಿ ಶೀಘ್ರದಲ್ಲೇ ಪಟ್ನಾಯನಹಳ್ಳಿ ಹೆಂಗೆ ಮುಂಚೂಣಿಯಲ್ಲಿದೆಯೋ ಬುಕ್ಕಾಪಟ್ಟಣನೂ ಅಷ್ಟೇ. ಅಲ್ಲಿ ಆಕ್ಚುಲಿ ನಮ್ಗಿರೋ ನಮ್ ಜನಾಂಗ ಕಡಿಮೆ, ಆದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು ಇವರೆಲ್ಲ ಜಾಸ್ತಿ ಸಪೋರ್ಟ್ ಮಾಡೋದ್ರಿಂದನೇ ಅಲ್ಲಿ 9.5 ಕೋಟಿಯಿಂದ 10 ಕೋಟಿ ವರ್ಕಿಂಗ್ ಕ್ಯಾಪಿಟಲ್ ಆಗಿ ಸ್ವಂತ ಬಿಲ್ಡಿಂಗ್ ಮಾಡಿವಿ ಎಲ್ಲೂ. ಅಂದ್ರೆ ನಮ್ ಜನಾಂಗ ಇಲ್ಲಿ ಜಾಸ್ತಿ ಇದೆ, ಅಲ್ಲಿ ಜನಾಂಗ ಇಲ್ಲದ ಕಡೆನೂ ಸಹ ನಮ್ಮ ಸಂಸ್ಥೆಯ ಒಂದು ಬ್ರ್ಯಾಂಡ್ ಇದೆಯಲ್ಲ, ಏನು ದೊಡ್ಡ ದೊಡ್ಡ ಕಂಪ್ನಿಗಳು MRF, Santoor, ಅದು ಇದು ಬ್ರ್ಯಾಂಡ್ ಇಟ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ಕನಕಪತ್ತಿನ ಸಹಕಾರ ಸಂಘ ಒಂದು ಬ್ರ್ಯಾಂಡ್ ಅದು. ನಾವ್ ಯಾವುದೇ ಒಂದು ಹಳ್ಳಿಗೆ ಹೋದ್ ಮಾಡಿದ್ರು ಆ ಚೈತನ್ಯ ನಮಗೆ, ಆ ಶಕ್ತಿ, ಆ ಪ್ರೇರೇಪಣೆ ಕನಕದಾಸರ ಕಡೆಯಿಂದ ಸಿಗ್ತಾ ಇರ್ತದೆ. ಎಲ್ಲೋದ್ರೂ ಶ್ರದ್ಧೆ ಕಾಯ ವಾಚದಿಂದ ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಕಾರ್ಯಕಾರಿ ಮಂಡಳಿಯವರು ಸಪೋರ್ಟ್ ನಮಗೆ ಮೈನ್, ಅವರೊಂದು ಸಹಕಾರ, ಸದಸ್ಯರ.